ಚಳಿಗೆ ಕೊಡಗಿನ ಜನತೆ ತತ್ತರಿಸಿ ಹೋಗಿದ್ದಾರೆ. ಬೆಳಗಾದ್ರೆ ಸಾಕು ಬಿಸಿಲಿಗೆ ಮೈಯೊಡ್ಡುವ ಜನರು ಸಂಜೆಯಾಗ್ತಿದ್ದಂತೆ ಬೆಂಕಿ ಶಾಖದ ಮೊರೆ ಹೋಗ್ತಿದ್ದಾರೆ. ಅದೆಷ್ಟೇ ಬೆಚ್ಚನೆಯ ಉಡುಪನ್ನು ಧರಿಸಿದ್ರೂ ಕೂಡ ಚಳಿ ಮಾತ್ರ ಕಡಿಮೆಯಾಗ್ತಿಲ್ಲ. ಮನೆಯಲ್ಲಿದ್ದರೆ ಚಳಿ, ಹೊರಗೆ ಬಂದ್ರೆ ಇಬ್ಬನಿ. ಇವುಗಳ ಮಧ್ಯೆ ಸಿಲುಕಿ ಜಿಲ್ಲೆಯ ಜನ ಹೈರಾಣಾಗಿದ್ದಾರೆ. ಮನೆಯಿಂದ ಹೊರಬರಲು ಹಿಂದೇಟು ಹಾಕುವಂತಾಗಿದೆ. ಈಗಾಗಲೇ ಚಳಿಗೆ ಜನರು ರೋಸಿ ಹೋಗಿದ್ದು, ಇನ್ನೂ ಕೆಲ ದಿನಗಳವರೆಗೆ ಚಳಿ ಇರಲಿದೆ ಎಂದು ಹವಾಮಾನ ಇಲಾಖೆ ಮುನ್ಸೂಚನೆ ನೀಡಿದೆ. ಸೂರ್ಯಾಸ್ತಕ್ಕೂ ಮೊದಲೇ ಆರಂಭವಾಗುವ ಚಳಿ ಮಧ್ಯರಾತ್ರಿ ವೇಳೆಗೆ ತೀವ್ರತೆ ಪಡೆದುಕೊಂಡು ಬೆಳಗ್ಗೆ ಹೊತ್ತೇರುವವರೆಗೂ ದೇಹವನ್ನು ಮರಗಟ್ಟಿಸುತ್ತಿದೆ. ದೇಹವನ್ನು ಬೆಚ್ಚಗಿಡಲೆಂದು ಸ್ವೆಟರ್, ಕ್ಯಾಪ್, ಮಫ್ಲರ್, ಸಾಕ್ಸ್, ದಪ್ಪನೆಯ ಹೊದಿಕೆ ಹಾಕಿಕೊಂಡರೂ ಚಳಿ ತಡೆಯಲು ಆಗ್ತಿಲ್ಲ. ಒಣಹವೆಗೆ ಕೈಕಾಲು ತುಟಿ ಬಿರಿಯುತ್ತಿದೆ. ಗ್ರಾಮೀಣ ಭಾಗದ ಜನರು ಚಳಿಯಿಂದ ಪಾರಾಗಲು ಬೆಂಕಿ ಕಾಯಿಸಿಕೊಳ್ಳುವ ದೃಶ್ಯ ಸಾಮಾನ್ಯವಾಗಿದೆ. ಕನಿಷ್ಠ ಉಷ್ಣಾಂಶದ ಪ್ರಮಾಣದಲ್ಲಿ ಭಾರೀ ಇಳಿಕೆಯಾಗ್ತಿದ್ದು ಜನರು ರೋಸಿ ಹೋಗಿದ್ದಾರೆ. ಹವಾಮಾನ ವೈಪರೀತ್ಯದಿಂದ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗ್ತಿದೆ. ಉಸಿರಾಟದ ಸಮಸ್ಯೆ, ನೆಗಡಿ, ಜ್ವರ ಮತ್ತು ಕೆಮ್ಮು ಸಾಮಾನ್ಯವಾಗಿದೆ. ಕರ್ನಾಟಕದಲ್ಲಿ ಚೀನಾ ವೈರಸ್ ಬೇರೆ ಕಾಣಿಸಿಕೊಂಡಿದೆ. ಹೀಗಾಗಿ ಚಳಿಗಾಲ ಮುಗಿಯುವವರೆಗೂ ಅಲರ್ಟ್ ಆಗಿರಿ ಎಂದು ಆರೋಗ್ಯ ಇಲಾಖೆ ಎಚ್ಚರಿಕೆ ನೀಡಿದೆ. ಹೃದಯಾಘಾತ, ಸ್ಟ್ರೋಕ್ನಂತಹ ತೊಂದರೆಗಳು ಅಧಿಕವಾಗ್ತಿದ್ದು, ಹೃದಯ ಸಂಬಂಧಿ ಸಮಸ್ಯೆ ಇರುವವರು ಎಚ್ಚರದಿಂದಿರಬೇಕು. ಒಟ್ನಲ್ಲಿ ಒಂದು ಕಡೆ ಚಳಿ, ಮತ್ತೊಂದೆಡೆ ಇಬ್ಬನಿ ಎರಡೂ ಸೇರಿ ಜನರಿಗೆ ದೊಡ್ಡ ತಲೆಬಿಸಿ ತಂದಿದೆ. ಜೊತೆಗೆ ಚೀನಾ ವೈರಸ್ ಕೂಡ ಜನರ ನಿದ್ದೆಗೆಡಿಸಿದೆ. ಮೈ ಕೊರೆಯುವ ಚಳಿ ಯಾವಾಗ ಮುಗಿಯುತ್ತೋ ಎಂದು ಜನರು ಕಾಯ್ತಿದ್ದಾರೆ.